ಸಾವಿರದ ಒಂಬೈನೂರ ಎಪ್ಪತ್ತಾರು ಫೆಬ್ರವರಿ ಒಂಬತ್ತರಂದು ಜೀತ ಪದ್ಧತಿ ರದ್ದತಿ ಕಾನೂನು ಅಂಗೀಕಾರ ದಿನವಾಗಿದ್ದು, ಇದನ್ನ ರಾಜ್ಯ ಸರ್ಕಾರ ಜೀತ ಪದ್ಧತಿ ನಿರ್ಮೂಲನಾ ದಿನವನ್ನಾಗಿ ಆಚರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣರಾಜ್ ಮಾತನಾಡಿ, ಜೀತ ಪದ್ಧತಿ ನಮ್ಮ ದೇಶದ ಅಭಿವೃದ್ಧಿಗೆ ಮಾರಕವಾದದ್ದು. ಇದನ್ನ ಸಂಪೂರ್ಣವಾಗಿ ತಡೆಗಟ್ಟಲು ನಾವು ಪ್ರಾಮಾಣಿಕ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ಬಿಡುಗಡೆ ಮತ್ತು ಪುನರ್ವಸತಿ ಕೆಲಸ ನಿರಂತರವಾಗಿ ನಡೆಯುತ್ತಿರಬೇಕು ಹಾಗೂ ಜೀತ ನಿರ್ಮೂಲನೆಯಲ್ಲಿ ಜೀವಿಕಾ ಸಂಘಟನೆಯ ಪಾತ್ರ ಅತ್ಯಂತ ಶ್ಲಾಘನೀಯ ಎಂದರು.
ಮನಸ್ಸಲ್ಲಿ ಇದೆ. ಬಟ್ ನಾನು ಯಾರು ಈ ಜೀತ ಪದ್ಧತಿಗೆ ಸಂಬಂಧಪಟ್ಟ ಏನಾದ್ರು ಕಾರ್ಯಕ್ರಮಗಳು ಬಂದರೆ ನಾನು ಹೆಚ್ಚು ಹೆಚ್ಚು ಒತ್ತನ್ನು ಕೊಟ್ಟು ನಾನು ಮಾಡ್ತಿದ್ದೆ. ಯಾಕಂದರೆ ಇದನ್ನೆಲ್ಲ ನಾನು ಹತ್ತಿರ ಹತ್ತಿರ ಹತ್ತಿರದಿಂದ ನೋಡಿದ್ದೆ. ನಾನು ಮಂಡ್ಯದಲ್ಲಿ ಡಿ ಎಸ್ ಆಗಿದ್ದಾಗಲೂ ಕೂಡ ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಿದ್ವಿ ಅಲ್ಲಿ. ಆವಾಗ ಜ ಬಸವರಾಜ್ ಅವರೆಲ್ಲ ಅಲ್ಲೂ ಕೂಡ ಬಂದಿದ್ದರು. ಹಾಗೆ ಮೈಸೂರಲ್ಲಿ ಕಳೆದ ಎರಡು ಮೂರು ವರ್ಷದ ಹಿಂದೆನೂ ನಾನಿಲ್ಲಿ ಮತ್ತೆ ಹಿಂದಿನ ಸಲ ಡಿ ಎಸ್ ಆಗಿದ್ದಾಗಲೂ ಕೂಡ ಒಂದು ಈ ಒಂದು ಕಾರ್ಯಕ್ರಮವನ್ನೀಗ ನಾವು ನಮ್ಮ ಮೈಸೂರು ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವಿ ನಾವು. ಅಂದರೆ ಮಕ್ಕಳ ಭವಿಷ್ಯದ ಮೇಲೆ, ಅವರ ಫ್ಯಾಮಿಲಿಗಳ ಭವಿಷ್ಯದ ಮೇಲೆ ಎಷ್ಟು ದುಷ್ಪರಿಣಾಮ ಬೀರ್ತಿದೆ ಅನ್ನೋದನ್ನೀಗ ನಾನು ನಿಮಗೆ ಹೇಳಬೇಕಿತ್ತು. ಅದಕ್ಕೋಸ್ಕರ ಇದೊಂದು ನಿದರ್ಶನವನ್ನು ಕೊಟ್ಟು ನಾನು ನಿಮಗೆ ಹೇಳಿದ್ದೀನಿ. ಸೊ ಈಗ ಏನಾಗಿದೆ ಇದರಲ್ಲಿ, ಏನೋ ಅವರೊಬ್ಬರದೇ ಯಾರು ಜೀತದಲ್ಲಿದ್ದಾರೆ, ಯಾರೋ ಒಬ್ಬರು ಜೀತಕ್ಕೆ ಇಟ್ಕೊಂಡಿದ್ದಾರೆ, ಬರೀ ಅವ್ರದ್ದೊಂದೇನೇ ಸಮಸ್ಯೆನಾ, ಅವರಿಂದನೇ ಇದು ನಡೀತಾ ಇದೆಯಾ? ಇಲ್ಲ. ಇದನ್ನು ನೋಡಿ ಖಂಡಿಸ್ತಕ್ಕ ಖಂಡಿಸದೇ ಇರ್ತಕ್ಕಂಥ ಸಮಾಜದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಕಾರಣಕರ್ತರು. ಎಲ್ಲಿ ನಮಗೆ
ಜೀತ ಕಾನೂನು ಮತ್ತು ಜಾರಿ ಕುರಿತು ಮಾತನಾಡಿದ ಜೀವಿಕಾ ರಾಜ್ಯ ಸಂಚಾಲಕ ಉಮೇಶ್ ಬಿ ನೂರಲಕುಪ್ಪೆ, ಜೀತ ಪದ್ಧತಿ ಅತ್ಯಂತ ಘೋರ ವ್ಯವಸ್ಥೆಯಾಗಿದೆ. ಮನುಷ್ಯ ಮನುಷ್ಯನನ್ನ ದುಡಿಸಿಕೊಳ್ಳುವ ಪ್ರಾಣಿಗಳಿಗಿಂತಲೂ ಹೀನಾಯವಾಗಿ ನೋಡಿಕೊಳ್ಳುವ ಅವಮಾನವೀಯ ಪದ್ಧತಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರು ಜೀತ ಪದ್ಧತಿ ರದ್ದತಿ ಕಾನೂನಿನ ಮೂಲಕ ನಿರ್ಮೂಲನೆ ಮಾಡಲು ನಾವು ಹಗಲಿರುಳು ಶ್ರಮಿಸುವ ಅವಶ್ಯಕತೆ ಇದೆ. ಇಂದು ಜೀವಿಕಾ ಸಂಘಟನೆಯು ಮೂವತ್ತು ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಜೀತ ಮುಕ್ತರಾಗಿದ್ದಾರೆ ಮತ್ತು ಜೀತ ನಿರ್ಮೂಲನೆಯಲ್ಲಿ ಮೈಸೂರು ರಾಜ್ಯದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ಹಾಗೆ ನಾವು ಜೀತ ನಿರ್ಮೂಲನೆ ದಿನವನ್ನು ಫೆಬ್ರವರಿ ಒಂಬತ್ತರ ಬದಲಾಗಿ ಅಕ್ಟೋಬರ್ ಇಪ್ಪತ್ತೈದರಂದು ಆಚರಿಸಬೇಕು, ಏಕೆಂದರೆ ಜೀತ ಕಾನೂನು ಜಾರಿಯಾದ ದಿನವಾಗಿದೆ ಎಂದರು. ಜೀತ ಮುಕ್ತರಿಗೆ ಸರಿಯಾಗಿ ಸವಲತ್ತುಗಳನ್ನು ವಿತರಿಸದೆ ಅನುದಾನವಿಲ್ಲವೆಂದು ಹೇಳುತ್ತಾ ಜೀತ ಮುಕ್ತರನ್ನ ಮತ್ತೆ ಜೀತಕ್ಕೆ ಪ್ರಯತ್ನ ನಡೆಯುತ್ತಿದೆ ಹಾಗೂ ಕೇಂದ್ರ ಸರ್ಕಾರದ ಎಸ್ಒಪಿ ಜೀತದಾಳುಗಳಿಗೆ ಮಾರಕವಾಗಿದೆ. ಇದರಿಂದ ಜೀತ ನಿರ್ಮೂಲನೆ ಆಗುವುದಿಲ್ಲ. ಆದರೆ ಹಳ್ಳಿಗಳಲ್ಲಿ ಗೊಂದಲ ನಿರ್ಮಾಣವಾಗಿದೆ. ಆದ್ದರಿಂದ ಎಸ್ಒಪಿಯನ್ನು ರದ್ದುಪಡಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಜೀತ ಮುಕ್ತರಾಗಿ ಸ್ವತಂತ್ರ ಜೀವನ ರೂಪಿಸಿಕೊಂಡು ಜೀತ ನಿರ್ಮೂಲನೆಗೆ ಶ್ರಮಿಸುತ್ತಿರುವ ಮುಖಂಡರನ್ನು ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ತಹಸೀಲ್ದಾರ್ ಶ್ರೀನಿವಾಸ್, ಇಒ ಧರಣೇಶ್, ವೈದ್ಯಾಧಿಕಾರಿ doctor Somanna, B E O Marayya, T S W Ramaswamy ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಬಹುಶಃ ಇವಾಗ ಯಾರಿಗೂ ಚೈನ್ ಹಾಕಿಲ್ಲ, ಆದರೆ ಮುಂದೊಂದು ದಿನ ಚೈನ್ ಹಾಕುವಂಥ ಸಂದರ್ಭಗಳು ಕೂಡ ಬರ್ತಾ ಇತ್ತು ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಂಥ ಬದಲಾವಣೆಯನ್ನು ತಂದಂಥದ್ದೇ ಸಂವಿಧಾನ. ನೀವು ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಎಪ್ಪತ್ತು ಎಂಬತ್ತು ವರ್ಷದ ಹಿಂದೆ ನೀವು ಸ್ವಲ್ಪ ನಿಮ್ಮ ತಾತ ಮುತ್ತಾತ ಮಾತಾಡ್ಸಿ ನೋಡಿ, ಜೀತ ಮಾಡದೇ ಇರ್ತಕ್ಕಂಥ ಕುಟುಂಬಗಳನ್ನು ಒಂದನ್ನು ಕೂಡ ನೀವು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಅಧ್ಯಯನ. ಕರ್ನಾಟಕ ಅಥವಾ ದೇಶ ಮಟ್ಟದಲ್ಲಿ S C S T O B ಸಿಗಳು ಅಥವಾ ಏನು ಶೋಷಿತ ಸಮುದಾಯ ಅಂತಿದ್ದಾರೆ, ಅವರನ್ನು ಎಪ್ಪತ್ತು ಎಂಬತ್ತು ನೂರು ವರ್ಷಗಳ ಹಿಂದೆ ಹೋದರೆ ಬಹು ಭಾಗಶಃ ಅಥವಾ ಬಹುಪಾಲು ಎಲ್ಲರೂ ಕೂಡ ಜೀತ ಮಾಡಿರ್ತಕ್ಕಂಥವ್ರೆ.